नगर तालुके के अंदर अंबेडकर युवा सेना का जो बॉडी बनाया गया है, हमारे राज्य अध्यक्ष राजकुमार गुंडागड़ी और जिला अध्यक्ष भी आ चुके हैं और जितने हमारे पदाधिकारी हैं सभी आए हैं। इनके नेतृत्व के अंदर IB के अंदर हमने आज अंबेडकर युवा सेना का ब्रांच इधर बनाया है। और इस संगठन का मुख्य बनाने का उद्देश्य एक ही है कि सभी जनांग को, पिछड़े जनांगों को होंदे, कौन से जनांग को होंदे, उनको न्याय मिलना ज़रूरी है। और पब्लिक के विरोध में जो भी चलता है, चाहे MLA रहंदे, चाहे MP रहंदे, चाहे ऑफिशियल लेवल पे कोई भी रहंदे, उनके खिलाफ हम आंदोलन करते रहेंगे, लड़ते रहेंगे और न्याय के वास्ते हम सदा खड़े रहेंगे बोल के हम आज इस संगठन के तरफ से हम ये मैसेज देते हैं। मैं न्यूटन करकरे, बीदर जिला कार्यदर्शी, अंबेडकर युवा सेना। नगर तालुके के अंदर अंबेडकर युवा सेना का जो बॉडी बनाया गया है, हमारे राज्य अध्यक्ष राजकुमार गुंडानड़ी और जिला अध्यक्ष भी आ चुके हैं और जितने हमारे पदाधिकारी हैं सभी आए हैं। इनके नेतृत्व के अंदर IB के अंदर हमने आज अंबेडकर युवा सेना का ब्रांच इधर बनाया है। और इस संगठन का मुख्य बनाने का उद्देश्य एक ही है कि सभी जनांग को, पिछड़े जनांगों को होंदे, कौन से जनांग को होंदे, उनको न्याय मिलना ज़रूरी है। और पब्लिक के विरोध में जो भी चलता है, चाहे MLA रहंदे, चाहे MP रहंदे, चाहे ऑफिशियल लेवल पे कोई भी रहंदे, उनके खिलाफ हम आंदोलन करते रहेंगे, लड़ते रहेंगे और न्याय के वास्ते हम सदा खड़े रहेंगे बोल के हम आज इस संगठन के तरफ से हम ये मैसेज देते हैं। मैं न्यूटन करकरे, बीदर जिला कार्यदर्शी, अंबेडकर युवा सेना।
ತಥಾಗತ ಗೌತಮ ಬುದ್ಧ ಮಹಾಕಾರುಣಿಕ್ ತಥಾಗತ ಗೌತಮ ಬುದ್ಧ ಪರಮ ಪೂಜ್ಯ ಡಾಕ್ಟರ್ BR Ambedkar ಅವರ ಚರಣ ಕಮಲದಲ್ಲಿ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಕಮಲನಗರ ತಾಲೂಕದಲ್ಲಿ ತಾಲೂಕು ಪದಾಧಿಕಾರಿಗಳನ್ನು ನೇಮಕ ಮಾಡುವ ಮುಖಾಂತರ ತಮಗೆ ಈ ಮೂಲಕ ಇವತ್ತಿನಿಂದಲೇ ಏನದ ತಾವು ಸಂಘಟನೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಏನು ತಾಲೂಕಿನಲ್ಲಿ ಸಮಸ್ಯೆಗಳಿವೆ, ಆ ಸಮಸ್ಯೆಗಳ ಬಗ್ಗೆ ಏನದ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿರಿ. ಯಾರಿಗೇನು ಹೆದರುವ ಅವಶ್ಯಕತೆ ಇಲ್ಲ. ಏನು ನಮ್ಮ ದಲಿತರ ಮೇಲೆ ಏನು ಅನ್ಯಾಯ, ಅತ್ಯಾಚಾರ, ದರೋಡೆ, ದಬ್ಬಾಳಿ, ಕೊಲೆಗಳು ಏನಾಗ್ತವೆ ಅಂಥವುಗಳ ವಿರುದ್ಧ ಏನದ ಧ್ವನಿ ಎತ್ತಬೇಕು. ಹಾಗೂ ಸರ್ಕಾರದೇನು ಸವಲತ್ತುಗಳು ಏನದ ಏನು ನಮ್ಮ ಸಾರ್ವಜನಿಕರಿಗೆ ಏನದ ಸರಿಯಾದ ಸಮಯದಲ್ಲಿ ಸಿಗುತ್ತಿಲ್ಲ. ಸರ್ಕಾರಿ ಸೌಲಭ್ಯಗಳೇ ನಾವು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಾವು ಅಂಬೇಡ್ಕರ್ ಯುವ ಸೇನೆ ಏನದ ಸುಮಾರು ವರ್ಷಗಳಿಂದ ಒಂದೇ ಜಾತಿ ಜನಾಂಗಕ್ಕೆ ಸೀಮಿತ ಇಲ್ಲ. ಈ ಅಂಬೇಡ್ಕರ್ ಯುವ ಸೇನೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರ ಎಲ್ಲ ಜಾತಿ ಜನಾಂಗಗಳ ಸಲುವಾಗಿ ಏನದ ಹೋರಾಟ ಮಾಡ್ಕೋತಾ ಬಂದಿದ್ದೇವೆ ಬಂಧುಗಳೇ. ಹಾಗೂ ಈಗ ಇನ್ನೂ ಕೂಡ ಮುಂದೆ ಕೂಡ ಎಲ್ಲ ಜಾತಿ ಜನಾಂಗಗಳಿಂದ ಏನದ ನಾವು ಹೋರಾಟ ಮಾಡ್ತೇವೆ. ವಿದ್ಯಾರ್ಥಿಗಳ ಪರವಾಗಿ, ಕಾರ್ಮಿಕರ ಪರವಾಗಿ ಮತ್ತು ಮಹಿಳೆಯರ ಪರವಾಗಿ ನಾವೇನದ ಹೋರಾಟ ಮಾಡ್ಕೋತಾ ಬಂದಿದ್ದೇವೆ. ನೀವು ಏನದ ಸರ್ಕಾರದ ಏನು ಸೌಲಭ್ಯಗಳಿವೆ, ಅವು ಸೌಲಭ್ಯಗಳು ಏನದ ಬಡವರ ಮನೆ ಬಾಗಿಲಿಗೆ ಏನದ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಹಾಗೂ ದೌರ್ಜನ್ಯಗಳು ಏನು ನಡೀತಾ ಇವೆ, ಅವು ಕಡಿವಾಣ ಹಾಕಬೇಕು ಅಂಥೇಳಿ ಈ ಮೂಲಕ ಏನದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ನಮೋ ಬುದ್ಧಾಯ. ತಥಾಗತ್ ಗೌತಮ್ ಬುದ್ಧ, ಮಹಾಕಾರುಣಿಕ್ ತಥಾಗತ್ ಗೌತಮ್ ಬುದ್ಧ, ಪರಮ ಪೂಜ್ಯ ಡಾಕ್ಟರ್ BR Ambedkar ಅವರ ಚರಣ ಕಮಲದಲ್ಲಿ ವಂದಿಸುತ್ತಾ, ಆತ್ಮೀಯ ಬಂಧುಗಳೇ, ಇವತ್ತಿನ ದಿವಸ ಕಮಲನಗರ ತಾಲೂಕದಲ್ಲಿ ತಾಲೂಕು ಪದಾಧಿಕಾರಿಗಳನ್ನು ನೇಮಕ ಮಾಡುವ ಮುಖಾಂತರ ತಮಗೆ ಈ ಮೂಲಕ ಇವತ್ತಿನಿಂದಲೇ ಏನದ ತಾವು ಸಂಘಟನೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಏನು ತಾಲೂಕಿನಲ್ಲಿ ಸಮಸ್ಯೆಗಳಿವೆ, ಆ ಸಮಸ್ಯೆಗಳ ಬಗ್ಗೆ ಏನದ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿರಿ. ಯಾರಿಗೇನು ಹೆದರುವ ಅವಶ್ಯಕತೆ ಇಲ್ಲ. ಏನು ನಮ್ಮ ದಲಿತರ ಮೇಲೆ ಏನು ಅನ್ಯಾಯ, ಅತ್ಯಾಚಾರ, ದರೋಡೆ, ದಬ್ಬಾಳಿ, ಕೊಲೆಗಳು ಏನು ಆಗ್ತವೆ, ಅಂಥವುಗಳ ವಿರುದ್ಧ ಏನದ ಧ್ವನಿ ಎತ್ತಬೇಕು. ಹಾಗೂ ಸರ್ಕಾರದ ಏನು ಸವಲತ್ತುಗಳು ಏನದ ಏನು ನಮ್ಮ ಸಾರ್ವಜನಿಕರಿಗೆ ಏನದ ಸರಿಯಾದ ಸಮಯದಲ್ಲಿ ಸಿಗುತ್ತಿಲ್ಲ, ಸರ್ಕಾರಿ ಸೌಲಭ್ಯಗಳೇ ನಾವು ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ನಾವು ಅಂಬೇಡ್ಕರ್ ಯುವ ಸೇನೆ ಏನದ ಸುಮಾರು ವರ್ಷಗಳಿಂದ ಒಂದೇ ಜಾತಿ ಜನಾಂಗಕ್ಕೆ ಸೀಮಿತ ಇಲ್ಲ. ಈ ಅಂಬೇಡ್ಕರ್ ಯುವ ಸೇನೆಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರ ಎಲ್ಲ ಜಾತಿ ಜನಾಂಗಗಳ ಸಲುವಾಗಿ ಏನದ ಹೋರಾಟ ಮಾಡ್ಕೋತಾ ಬಂದಿದ್ದೇವೆ ಬಂಧುಗಳೇ. ಹಾಗೂ ಈಗ ಇನ್ನೂ ಕೂಡ ಮುಂದೆ ಕೂಡ ಎಲ್ಲ ಜಾತಿ ಜನಾಂಗಗಳಿಂದ ಏನದ ನಾವು ಹೋರಾಟ ಮಾಡ್ತೇವೆ. ವಿದ್ಯಾರ್ಥಿಗಳ ಪರವಾಗಿ, ಕಾರ್ಮಿಕರ ಪರವಾಗಿ ಮತ್ತು ಮಹಿಳೆಯರ ಪರವಾಗಿ ನಾವೇನದ ಹೋರಾಟ ಮಾಡ್ಕೋತಾ ಬಂದಿದ್ದೇವೆ. ನೀವು ಏನದ ಸರ್ಕಾರದ ಏನು ಸೌಲಭ್ಯಗಳಿವೆ, ಅವು ಸೌಲಭ್ಯಗಳು ಏನದ ಬಡವರ ಮನೆ ಬಾಗಿಲಿಗೆ ಏನದ ಮುಟ್ಟಿಸುವಂಥ ಕೆಲಸ ಮಾಡಬೇಕು. ಹಾಗೂ ದೌರ್ಜನ್ಯಗಳು ಏನು ನಡೀತಾ ಇವೆ, ಅವು ಕಡಿವಾಣ ಹಾಕಬೇಕು ಅಂಥೇಳಿ ಈ ಮೂಲಕ ಏನದ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಸಂವಿಧಾನ್, ನಮೋ ಬುದ್ಧಾಯ.
ಮಾಡತ್ತಿ.
ಯುವ ಸೇನೆಗೆ, ಅಂಬೇಡ್ಕರ್ ಯುವ ಸೇನೆಗೆ.
एक मिनिट. ಮಾಡತ್ತಿ.
ಯುವ ಸೇನೆಗೆ, ಅಂಬೇಡ್ಕರ್ ಯುವ ಸೇನೆಗೆ.
एक मिनिट. ಮಾಡತ್ತಿ.
ಯುವ ಸೇನೆಗೆ, ಅಂಬೇಡ್ಕರ್ ಯುವ ಸೇನೆಗೆ.
एक मिनिट.
फोटो.
ಚಾಲು. ಹಾ.
ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಚರಣ ಕಮಲದಲ್ಲಿ ವಂದಿಸುತ್ತಾ, ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶಯಗಳಂತೆ ಇವತ್ತಿನ ದಿವಸ ಆತ್ಮೀಯ ಬಂಧುಗಳೇ, ಕಮಲನಗರ ತಾಲೂಕದ ತಾಲೂಕಾ ಪದಾಧಿಕಾರಿಗಳನ್ನು ಮಾಡಲು ನಾವು ಬಂದಿದ್ದೇವೆ. ಅಂಬೇಡ್ಕರ್ ಯುವ ಸೇನೆ ತಾಲೂಕಾ ಅಧ್ಯಕ್ಷರಾಗಿ ಅಂಬದಾಸ್ ಹುಲ್ಸುರಿ ಅವರನ್ನು ನೇಮಕ ಮಾಡಲಾಗಿದೆ. ಅದೇ ರೀತಿ ತಾಲೂಕಾ ಉಪಾಧ್ಯಕ್ಷರಾಗಿ ವಿಕಾಸ್ ಸೂರ್ಯವಂಶಿ ಅವರನ್ನು ನೇಮಕ ಮಾಡಲಾಗಿದೆ. ಪ್ರಕಾಶ್ ಕರ್ಕರೆ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಲಕ್ಷ್ಮಣ್ ಕರ್ಕರೆ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ದಯಾನಂದ್ ನರಸಿಂಗರಾವ್ ಮೇತ್ರಿ ಅವರನ್ನು ಉಪಾಧ್ಯಕ್ಷರಾಗಿ ನೇಮಕ ಮಾಡಲಾಗಿದೆ. ಸಂಜೀವ್ ಕುಮಾರ್ ಜಾಧವ್ ಕರ್ಕರೆ ಅವರನ್ನು ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ರೋಹಿತ್ ಹುಲ್ಸುರಿ ಅವರನ್ನು ಖಜಾಂಚಿಯಾಗಿ ನೇಮಕ ಮಾಡಲಾಗಿದೆ. ಹಾಗೂ ಕಮಲನಗರ ತಾಲೂಕಿನ ಹಿರಿಯ ಹೋರಾಟಗಾರರನ್ನು ಗೋವಿಂದರಾವ್ ಅರ್ಜುನರಾವ್ ಅವರನ್ನು ಹಿರಿಯ ಸಲಹೆಗಾರರಾಗಿ ನೇಮಕ ಮಾಡಲಾಗಿದೆ. ಅದೇ ರೀತಿ ನಮ್ಮ ಹಿರಿಯ ಹೋರಾಟಗಾರರಾದ ಬಾಬುರಾವ್ ಮಾನ್ಕರೆ ಅವರನ್ನು ಸಲಹೆಗಾರರಾಗಿ ನೇಮಕ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಡಿ. ಸುಧಾಕರ್ ಎಕಂಬೇಕರ್, ಡಿ. ಪ್ರಭಾಕರ್ ಎಕಂಬೇಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೀದರ್ ಹಾಗೂ ಲಕ್ಷ್ಮಣ್ ಚಕ್ರವರ್ತಿ ಉಪಾಧ್ಯಕ್ಷರು, ಕುಮಾರ್ ಕಾಂತೆ, ಜ್ಞಾನಿ ಕಟ್ಟಿಮನಿ ಕಾರ್ಯದರ್ಶಿ, ನ್ಯೂಟನ್ ಕರ್ಕರೆ ಹಾಗೂ ಎಲ್ಲ ಜಿಲ್ಲಾ ಪದಾಧಿಕಾರಿಗಳ ಸರ್ವಾನುಮತದಿಂದ ಈ ಒಂದು ಕಾರ್ಯಕ್ರಮವನ್ನು ಈ ಕಮಲನಗರ ಅತಿಥಿಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನಿಂದಲೇ ತಾವುಗಳು ಏನದ ಈ ಸಂಘಟನೆಯ ತತ್ವ ಹಾಗೂ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಈ ತಾಲೂಕಿನಲ್ಲಿ ಏನು ಸಮಸ್ಯೆಗಳಿವೆ, ಮಹಿಳೆಯರ ಅನ್ಯಾಯ, ಅತ್ಯಾಚಾರ, ದರೋಡೆ, ಕೊಲೆ, ದಬ್ಬಾಳಿಕೆ ಏನೇ ನಡೀತಿವೆ ಅಂಥವುಗಳಿಗೆ ಏನದ ಕೂಡಲೇ ಕಡಿವಾಣ ಹಾಕಬೇಕು. ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗಗಳ, ಅಲ್ಪಸಂಖ್ಯಾತರ, ಒಂದೇ ಜಾತಿ ಜನಾಂಗಗಳಗೋಸ್ಕರ ಅಂಬೇಡ್ಕರ್ ಯುವ ಸೇನೆ ಹೋರಾಟ ಮಾಡಲು ಎಲ್ಲ ಜಾತಿ ಜನಾಂಗಕ್ಕೋಸ್ಕರ ಹೋರಾಟ ಮಾಡ್ತಾ ಬಂದಿದೆ. ಆತ್ಮೀಯ ಬಂಧುಗಳೇ, ಈ ತಾಲೂಕಿನಲ್ಲಿ ಏನೇ ಸಮಸ್ಯೆಗಳಿದ್ದರೆ ಕೂಡಲೇ ಅವುಗಳ ವಿರುದ್ಧ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿದರೆ ಏನದ ಸರ್ಕಾರದ ಏನು ಸವಲತ್ತುಗಳಿವೆ, ಸವಲತ್ತುಗಳು ಏನದ ಸಾರ್ವಜನಿಕರ ಮನೆ ಬಾಗಿಲಿಗೆ ಮುಟ್ಟಿಸುವ ಕೆಲಸ ಮಾಡಬೇಕಂತೇಳಿ ಈ ಒಂದು ಪದಾಧಿಕಾರಿಗಳ ನೇಮಕ ಮಾಡುವ ಮುಖಾಂತರ ನಾ ಅಂಬೋದು ನಿಮ್ಗೆ ಏನದ ತಿಳಿಸ್ತೇನೆ ಬಂಧುಗಳೇ. ನೀವು ಯಾರಿಗೆ ಹೆದರುವ ಅವಶ್ಯಕತೆ ಇಲ್ಲ. ಏನೇ ಸಮಸ್ಯೆ ಇದ್ದರೂ ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡ್ರಿ, ನಿಮ್ಮಿಂದ ನಾವು ಇದ್ದೇವೆ. ಏನೇ ಸಮಸ್ಯೆ ಇದ್ದರೂ ಕೂಡ ಏನದ ನಾವು ಒಂದು ಅಧಿಕಾರಿ ಕೇಳಲು ಹೋದ್ರೆ ಅವ್ರ ಸಂಬಂಧಪಟ್ಟ ಮೇಲಧಿಕಾರಿಗಳ ಹತ್ರ ಹೋಗಿ ನಾವು ನ್ಯಾಯ ಒದಗಿಸುವ ಕೊಡುವ ನಿಟ್ಟಿನಲ್ಲಿ ಏನದ ಕೆಲಸ ಮಾಡುತ್ತೇವೆ, ಕೊಡ್ತೇವೆ ಅಂತೇಳಿ ಈ ಮೂಲಕ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ್, ನಮೋ ಬುದ್ಧಾಯ.